ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಹಳ್ಳಿ ಕಡೆ ಹಸುಗಳನ್ನ ಹುಡ್ಕಕ್ಕೆ ಬಂದಿದ್ದೆ. ಒಂದು ಒಳ್ಳೆ ಬ್ರೀಡ್ ಹಸು ಸಿಕ್ಕೈತೆ. ಆದಷ್ಟು ಅದ್ರ ಬೆಲೆನೂ ಕೂಡ ಕಡಿಮೆ ಐತೆ, ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬರುತ್ತೆ. ನೋಡಿ, ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಈ ಹಸುನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈಗ ಆ ಹಸು ಬಗ್ಗೆ ಎಲ್ಲ ಮಾಹಿತಿನೂ ಕೂಡ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಹಸು ಇವತ್ತು ಮಾರಾಟಕ್ಕೋಸ್ಕರ ಇರೋದು. ಆದಷ್ಟು ಈ ಹಸು ರೈತರ ಕೈದಲ್ಲಿ ಐತೆ. ಒಳ್ಳೆ ಹಳ್ಳಿ ಕಡೆ ಹಸು, ತುಂಬ ಚೆನ್ನಾಗೈತೆ. ಎಲ್ಲ ವಾತಾವರಣಕ್ಕೂ ಕೂಡ ಸೆಟ್ ಆಗುತ್ತೆ. ಮತ್ತು ಒಳ್ಳೆ ತೂಕ ಸೈಜ್ನು ಕೂಡ ತುಂಬ ಚೆನ್ನಾಗೈತೆ. ಒಳ್ಳೆ ಲೆಂತ್ನು ಕೂಡ ಹೊಂದೈತೆ. ಹಾಲಿನ ನರಗಳು ನೀವು ಚೆಕ್ ಮಾಡ್ಕೋಬೋದು, ಯಾವ ಥರ ಹಾಲಿನ ನರಗಳು ಹೊಂದೈತೆ ನೀವೇ ನೋಡ್ಕೊಳ್ಳಿ. ಒಳ್ಳೆ ದಪ್ಪಕ್ಕೆ ಹಾವಿನ ರೀತಿದಲ್ಲೇ ಉದ್ದಕ್ಕೆ ಹಾಲಿನ ನರಗಳು ಎದ್ದಿ ಕಾಣಿಸ್ತಾ ಇದ್ದಾವೆ. ಕೆಚ್ಚಲುನು ನೋಡ್ಕೊಳ್ಳಿ, ಒಳ್ಳೆ ಬಟ್ಲು ಕೆಚ್ಚಲು ಹೊಂದೈತೆ, ತುಂಬ ಚೆನ್ನಾಗೈತೆ. ಹಾಲಿನ ನರಗಳು ನೋಡ್ಕೊಂಡ್ರೆ ನಿಮ್ಗೇನೆ ಗೊತ್ತಾಗತ್ತೆ ಎಷ್ಟು ಲೀಟ್ರು ಹಾಲು ಕೊಡತ್ತೆ ಈ ಹಸು ಅಂತ. ಒಳ್ಳೆ ಹೈಟ್ ಬಂದು ನನ್ನ ಪ್ರಕಾರ ನಾಲ್ಕೂವರೆ ಅಡಿಯಷ್ಟು ಹೈಟ್ ಐತೆ. ಲೆಂತು ನನ್ನ ಪ್ರಕಾರ ಏಳು ಅಡಿಯಷ್ಟು ಲೆಂತ್ ಐತೆ. ತುಂಬ ಚೆನ್ನಾಗೈತೆ. ಒಳ್ಳೆ ಸಾಧು ಗುಣನೂ ಕೂಡ ಐತೆ. ಒಳ್ಳೆ ಹಳ್ಳಿ ಕಡೆ ಹಸು ಅಂದರೆ ನಿಮಗೇನೆ ಗೊತ್ತಿರತ್ತೆ, ನಮ್ಮ ಹಳ್ಳಿ ಕಡೆ ಹೆಂಗಸರು ಹಾಲೆಲ್ಲ ಕರಿಯೋದು, ಹೆಂಗಸ್ರೇ ಮೇಯ್ಸೋದು, ಅದರಿಂದ ತುಂಬ ಚೆನ್ನಾಗೈತೆ. ಮತ್ತು ರೈಟ್ ಸೈಡ್ದು ಹಾಲಿನ ನರಗಳು ತೊಡ್ಗಳು ಚೆಕ್ ಮಾಡ್ಕೋಬೋದು ನೀವು. ಒಳ್ಳೆ ತೊಡ್ಗಳನ್ನು ಕೂಡ ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ. ಹಾಲಿನ ನರ ಅಂತೂ ಎದ್ದಿ ಕಾಣಿಸ್ತಾ ಇದ್ದಾವೆ, ದೂರ ನಿಂತ್ಕೊಂಡ್ರು ಎದ್ದಿ ಕಾಣಿಸ್ತಾ ಇದ್ದಾವೆ. ಒಳ್ಳೆ ಬಟ್ಲು ಕೆಚ್ಚಲು. ಆದಷ್ಟು ಕೈ ಗೊಜ್ಜು ನೀರು ಕೊಡ್ತೀರಾ, ಕೈ ಗೊಜ್ಜು ನೀರನ್ನು ಕುಡಿಯುತ್ತೆ. ಅಂದರೆ ಹೋಟ್ಲ್ಗಳಲ್ಲಿ ಸಿಗತ್ತೆ ನೋಡಿ, ವೇಸ್ಟ್ ನೀರು ಅಂತಾರಲ್ಲ, ಆ ನೀರನ್ನು ಕೂಡ ಕುಡಿಯತ್ತೆ. ಮತ್ತು ತೊಟ್ಗಳನ್ನು ನೀವು ಚೆಕ್ ಮಾಡ್ಕೊಳ್ಳಿ, ನಾಲ್ಕು ತೊಟ್ಟನು ಕೂಡ ಒಂದೇ ಸಮ ಇವೆ. ಮತ್ತು ಕರು ಹಾಕೋಕ್ಕೆ ಕೇವಲ ಹದಿಮೂರು ದಿನ ಬ್ಯಾಲೆನ್ಸ್ ಐತೆ. ಹದಿಮೂರು ದಿನದಲ್ಲಿ ಕರು ಹಾಕತ್ತೆ ನೋಡಿ. ಬಾಟಮ್ನು ಕೂಡ ಲೂಸ್ ಐತೆ. ಈಗಲೇ ಬಾಟಮ್ಮು ಈ ಥರ ಮಾಡೈತೆ. ಹದಿಮೂರು ದಿನದಲ್ಲಿ ಇನ್ನೂ ಒಳ್ಳೆ ಬಾಟಮ್ ಮಾಡುತ್ತೆ. ಮತ್ತು ಮಂಡಿಕ್ಕಿಂತ ಮೇಲ್ಗಡೆನೇ ಐತೆ ನೋಡ್ಕೊಳ್ಳಿ ಕೆಚ್ಚಲು, ಮಂಡಿಕ್ಕಿಂತ ಒಂದು ಸ್ವಲ್ಪ ಮೇಲ್ಗಡೆ ಐತೆ. ಮತ್ತು ನಾಲ್ಕು ತೊಟ್ಟನು ಕೂಡ ಸಮ ಇವೆ, ಯಾವುದೇ ಉದ್ದ ಯಾವುದೇ ತುಂಡ ಏನೂ ಇಲ್ಲ. ಮಂಡಿಕ್ಕಿಂತ ಮೇಲ್ಗಡೆ ಇದ್ದು ತುಂಬ ಒಳ್ಳೆ ಚೆನ್ನಾಗಿ ಇನ್ನೂ ಬಾಟಮ್ ಮಾಡುತ್ತೆ. ಇನ್ನೂ ಹದಿನೈದು ದಿನ ಸಮಯ ಇರೋದ್ರಿಂದ ಇನ್ನೂ ಒಳ್ಳೆ ಬಾಟಮ್ ಮಾಡುತ್ತೆ. ನಾಲ್ಕು ತೊಟ್ಟನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಒಳ್ಳೆ ಬಟ್ಲು ಕೆಚ್ಚಲು, ಹಾಲಿನ ನರಗಳು ಎಲ್ಲನೂ ಕೂಡ ನಿಮಗೆ ಆದಷ್ಟು ಪ್ರೂಫ್ ಸಮೇತನೇ ತಿಳಿಸಿದ್ದೀನಿ. ಒಳ್ಳೆ ಹಳ್ಳಿ ಕಡೆ ಹಸು ತುಂಬಾನೇ ಚೆನ್ನಾಗೈತೆ. ಆರಲ್ ಕಡೆ ಎರಡನೇ ಸೂಲು, ಫಸ್ಟ್ನೇ ಸೂಲಲ್ಲೇ ಒಂದು ಟೈಮ್ಗೆ ಎಂಟೂವರೆ ಒಂಬತ್ತು ಲೀಟ್ರಷ್ಟು ಹಾಲು ಕೊಟ್ಟೈತೆ ಅಂತೆ. ಅದನ್ನು ಜಮೀನುಲ್ಲು ಒಣಮೇವಿಗೆ ಒಂದು ಟೈಮ್ಗೆ ಎಂಟೂವರೆ ಒಂಬತ್ತು ಲೀಟ್ರಷ್ಟು ಹಾಲು ಕೊಟ್ಟೈತೆ ಅಂತೆ. ಆರಲ್ ಕಡೆ ಈಗ ಎರಡನೇ ಸೋಲು, ಕರು ಹಾಕಕ್ಕೆ ಹದಿಮೂರು ದಿನ ಸಮಯ ಐತೆ. ಈ ಸೋಲಲ್ಲಿ ನನ್ನ ಪ್ರಕಾರ ಆ ಹಾಲಿನ ನರಗಳು ಕೆಚ್ಚಲು ಎಲ್ಲ ನೋಡಿದ್ರೆ ನನ್ನ ಪ್ರಕಾರ, ನನ್ನ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ, ಪಕ್ಕ ಹತ್ತು ಲೀಟ್ರ್ ಗಂಟಂತೂ ಹಾಲು ಪಕ್ಕ ಕರಿಬೋದು. ಒಂಬತ್ತೇ ಗಟ್ಟಿ ಇಟ್ಕೊಳ್ಳಿ, ಒಂಬತ್ತು ಲೀಟ್ರ್ ಅಂತೂ ಪಕ್ಕ ಹಾಲೇ ಕೊಡಲೇ ಕೊಡತ್ತೆ. ಎರಡನೇ ಸೂಲು ಕರು ಹಾಕಕ್ಕೆ ಹದಿಮೂರು ದಿನ ಐತೆ. ಒಂದು ಟೈಮ್ಗೆ ಒಂಬತ್ತು ಲೀಟ್ರ್ ಅಂತೂ ಪಕ್ಕ ಹಾಲು ಕೊಡಲೇ ಕೊಡುತ್ತೆ. ಬೆಲೆ ಬಂದು ಎಪ್ಪತ್ತ ಒಂಬತ್ತು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್.